ಪಕ್ಷದ ಎಲ್ಲ ಸೇನಾನಿಗಳಿಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕದಾದ್ಯಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜೋಗನಹಳ್ಳಿ ಗುರುಮೂರ್ತಿಯವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ರೈತ ಚೈತನ್ಯ ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಹಾಗೆ ನಮ್ಮ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಲ್ಲೂ ಕೂಡ ರಾಜ್ಯಾಧ್ಯಕ್ಷರಾದಂಥ ಜೋಗನಹಳ್ಳಿ ಗುರುಮೂರ್ತಿರವರ ನೇತೃತ್ವದಲ್ಲಿ ಇವತ್ತು ರೈತ ಚೈತನ್ಯ ಯಾತ್ರೆಯ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಹಾಗೆ ರಾಜ್ಯ ಉಪಾಧ್ಯಕ್ಷರಾದಂತಹ ನಮ್ಮ ಸೋಮಸುಂದರ್ ಸರ್ ಅವರು ಕೂಡ ಇಲ್ಲಿದ್ದಾರೆ. ಹಾಗೆ ನಗರ ಘಟಕದ ಕಾರ್ಯದರ್ಶಿಗಳಾದಂಥ ರಾಜೇಂದ್ರ ಅವರು ಕೂಡ ಇಲ್ಲಿದ್ದಾರೆ. ಹಾಗೆ ಟಿ ನರಸೀಪುರ ತಾಲೂಕು ಅಧ್ಯಕ್ಷರು ಆದಂತಹ Shivakumar ಅವರು ಕೂಡ ಇಲ್ಲಿದ್ದಾರೆ. ಹಾಗೆ ಪ್ರಧಾನ ಕಾರ್ಯದರ್ಶಿ ಆದಂತಹ ಗುರುಸಿದ್ದೇವರು ಕೂಡ ಇಲ್ಲಿದ್ದಾರೆ. ಇವರೆಲ್ಲರಿಗೂ ಹಾಗೆ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿ ಸೇರಿದ್ದಾರೆ. ಆದ್ರಿಂದ ರೈತರ ಬಗ್ಗೆ ಕೆಲವು ವಿಚಾರಗಳನ್ನ ರಾಜ್ಯಾಧ್ಯಕ್ಷರಾದಂತಹ ಜೋಗನಹಳ್ಳಿ ಗುರುಮೂರ್ತಿ ಅವರು ಒಂದೆರಡು ಮಾತುಗಳನ್ನ ಆಡ್ತಾರೆ. ಈಗ ನಮ್ಮ ಟಿ ನರಸೀಪುರ ತಾಲೂಕು ಅಧ್ಯಕ್ಷರು ಒಂದೆರಡು ಮಾತುಗಳನ್ನ ಆಡಬೇಕು ರೈತರ ಬಗ್ಗೆ, ಹಾಗೆ ಸದಸ್ಯತ್ವ ಅಭಿಯಾನದ ಬಗ್ಗೆ, ಹಾಗೂ ಈ ಇವತ್ತಿನ ಟಿ ನರಸೀಪುರದಲ್ಲಿ ಏನು ಅನ್ಯಾಯಗಳು ನಡೀತದೆ ಅದರ ವಿರುದ್ಧವಾಗಿ ಮಾತಾಡಬೇಕು ಅನ್ನೋದನ್ನ ನಾನು ಕೇಳ್ಕೊತೀನಿ.
ಬಂಧುಗಳ ನಮಸ್ಕಾರ. ಎಲ್ಲರಿಗೂ ಶ್ರೀ ನರಸೀಪುರ ತಾಲೂಕು ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ರೈತ ಚೈತನ್ಯ ಯಾತ್ರೆ ಮತ್ತು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ನಮ್ಮ ಟಿ ನರಸೀಪುರದಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ವಿಚಾರ ಏನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತು, ನಮ್ಮ ರಾಜ್ಯದ ವ್ಯವಸ್ಥೆ ಯಾವ ರೀತಿ ಆಗಿದೆ ಅಂತ ಹೇಳಿ. ಎಲ್ಲಿ ನೋಡಿದ್ರೆ ಲಂಚ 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 ಇಲ್ಲದೆ ಯಾವುದೇ ಕಾರಣಕ್ಕೂ ಯಾವ ಕಚೇರಿಗಳಲ್ಲಿ ಹೋದ್ರೂ ಕೂಡ ಏನೋ ಕೆಲಸಗಳಾಗಲ್ಲ. ನೀವು ಗ್ರಾಮ ಪಂಚಾಯತಿಯಿಂದ ಹಿಡಿದು ತಾಲೂಕ್ ಪಂಚಾಯತಿವರೆಗೂ, ಜಿಲ್ಲಾ ಪಂಚಾಯತಿವರೆಗೂ ಎಲ್ಲವರೆಗೂ ಕೂಡ ಏನಿದೆ, ಸೊ ಪ್ರತಿಯೊಂದಕ್ಕೂ ಕೂಡ ಲಂಚ ಲಂಚ ಅನ್ನೋದು ನಿಮ್ಗೆ ಗೊತ್ತಿದೆ. ಬಟ್ ಸಾರ್ವಜನಿಕರಿಗೋಸ್ಕರ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಕೆಲಸ ಮಾಡ್ತಿರುವಂತ ಏಕೈಕ ಪಕ್ಷ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರ. ಅದು ಪ್ರತಿಯೊಬ್ಬರು ಕೂಡ ನೀವು ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು, ಪ್ರತಿಯೊಬ್ಬರು ಕೂಡ ಗೊತ್ತಿದೆ.
ಅನುಸಾರವಾಗಿ ಹಿಂದೆ ಟಿ ನರಸೀಪುರ ತಾಲೂಕಲ್ಲಿ ನೀವು ಯಾವುದೇ ಕಚೇರಿಗಳು ಹೋದ್ರೂ ಕೂಡ ಲಂಚ ಇಲ್ದೇ ಯಾವ ಕೆಲಸವೂ ಆಗಲ್ಲ.
ಆಗ್ಲೇ ಹಿಂದೆ ನಿಂತ್ಕೊಳ್ರಣ ಜೊತೆನೆಲ್ಲ
ಆ ರೀತಿಯ ಭ್ರಷ್ಟ ಅಧಿಕಾರಿಗಳು ನಮ್ಮ ಟಿ ನರಸೀಪುರ ತಾಲೂಕಲ್ಲಿ ಇದ್ದಾರೆ.
ಹಿಡ್ಕೊಳ್ಳಿ.
ಸೊ ಅದಕ್ಕೋಸ್ಕರ ನಾವು ಟಿ ನರಸೀಪುರಲ್ಲಿ ಕೆಆರ್ಎಸ್ ಪಕ್ಷ ಕೂಡ ಇಲ್ಲಿದೆ.
ಹಿಂಗೆ ಹಿಂಗೆ ಎಲ್ಲ ಕಡೆ ತೋರಿಸಿ ಅಂತ.
ಬಟ್ ಇಲ್ಲಿ ಯಾವುದೇ ರೀತಿ ನೀವು ಸಾರ್ವಜನಿಕರಿಗೆ ಆ ಕಚೇರಿಗಳಿಗೆ, ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿದಾಗ ನಿಮ್ಗೆ ಲಂಚ ಕೇಳೋದೇ ಆಗ್ಲಿ ಅಥವಾ ಕೆಲಸನ ತಡೆ ಮಾಡ್ಕೊಳ್ಳೋದೇ ಆಗ್ಲಿ, ಈ ರೀತಿ ಕಂಡುಬಂದಲ್ಲಿ ನೀವು ನಮ್ಮ ಕೆಆರ್ಎಸ್ ಪಕ್ಷವನ್ನ ಸಂಪರ್ಕಿಸಬೇಕು. ಮತ್ತೆ ನಿಮ್ಗೆ ಗೊತ್ತು, ನಮ್ಮ ಟಿ ನರಸೀಪುರ ತಾಲೂಕಾದ್ಯಂತ ರೈತರಿಗೆ ಸರ್ಕಾರದಿಂದ ಏನೇನು ಸೌಲಭ್ಯ ಇದೆ, ಮತ್ತೆ ರೈತರನ್ನ ಅದನ್ನ ಯಾವ ರೀತಿ ಪಡ್ಕೋಬೇಕು, ಈಗ ಎಲ್ಲಿ ಹೋದ್ರು ನಿಮ್ಗೆ ಗೊತ್ತಿರ್ಬೋದು, ಮಧ್ಯವರ್ತಿಗಳ ಹಾವಳಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಕಾರಣ ಏನಪ್ಪಾ ಅಂತಂದ್ರೆ ನಮ್ಗೆ ಅದ್ರ ಬಗ್ಗೆ ಅರಿವಿಲ್ಲ. ಅರಿವು ಕೊಡಕ್ಕೆ ನಿಮ್ಗೆ ಯಾವುದೇ ಜೆಸಿಬಿ ಪಕ್ಷಗಳು ನಿಮ್ಗೆ ಯಾವುದೇ ಕಾರಣಕ್ಕೂ ಅರಿವು ಕಾರ್ಯಕ್ರಮ ಅಂತ ಕೊಡಲ್ಲ. ಬಟ್ ಆದ್ರೆ ನಮ್ಮ ಕೆಆರ್ಎಸ್ ಪಕ್ಷ ಏನ್ ಮಾಡುತ್ತೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಕಾನೂನಿನ ಅರಿವು ಬಗ್ಗೆ ಮೂಡಿಸುತ್ತೆ, ಜಾಗೃತಿ ಮೂಡಿಸುತ್ತೆ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಕೂಡ. ಇಲ್ಲಿ ಯಾವುದೇ ಮಧ್ಯವರ್ತಿಗಳು ಬೇಕಾಗಿಲ್ಲ. ಡೈರೆಕ್ಟ್ ಆಗಿ ನಿಮ್ಮ ಕೆಲಸ ಏನಿದೆ ಅಧಿಕಾರಿಗಳ ಜೊತೆ ಕೂತಿ ಮಾತಾಡ್ಬೇಕು ಅನ್ನೋದು ಕೆಆರ್ಎಸ್ ಪಕ್ಷ ಏನ್ ಮಾಡುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಲೀಡರ್ಶಿಪ್ ನ ಕ್ವಾಲಿಟಿನ ಮಾಡ್ತಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ರೈತರಿಗೆ ಸರ್ಕಾರದಿಂದ ಏನೇನು ಬೆನಿಫಿಟ್ ಇದೆ, ನಮ್ಮ ರಾಜ್ಯ ರೈತ ಘಟಕದ ಅಧ್ಯಕ್ಷರಾದ ನಮ್ಮ ದೇವನಹಳ್ಳಿ ಗುರುಮೂರ್ತಿ ಸರ್ ಕೂಡ ಬಂದಿದ್ದಾರೆ. ಇಲ್ಲಿ ಆಯ್ತಿರುವಂತ ರೈತರಿಗೆ ಏನೇನು ಬೆನಿಫಿಟ್ ಇದೆ ಮತ್ತೆ ಅದರಿಂದ ಪ್ರಧಾನ ಕಾರ್ಯದರ್ಶಿ ಗುರುಮೂರ್ತಿ ಕೂಡ ಮಾತಾಡ್ತಾರೆ.
ರೈತ ಬಾಂಧವರೇ, ಕರ್ನಾಟಕ ರಾಷ್ಟ್ರ ಸಮಿತಿ ಕೆಆರ್ಎಸ್ ಪಕ್ಷದ ಚೈತನ್ಯ ಯಾತ್ರೆಗೆ ದಯವಿಟ್ಟು ನಮ್ಮ ಕೆಆರ್ಎಸ್ ಪಕ್ಷದ ಬೆಂಬಲಿಸಿ ರೈತರಿಗೆ ಆಗುವ ಅನ್ಯಾಯಗಳನ್ನು ಹಾಗೂ ಬೆಳೆಗಳ ನಷ್ಟ ಆಗುವುದನ್ನು ತಡೆಯಬೇಕು ಅಂತ ನಾವು ಇಲ್ಲಿ ನೋಡಿ ಕಲಿಬೇಕಾಗಿದ್ದಿಷ್ಟೇ. ಮಾನ್ಯ ರೈತ ಬಾಂಧವರೇ, ಕೃಷಿ ಎಂಬುದು ಕಠಿಣ ದುಡಿಮೆಯ ಕೆಲಸವಾಗಿದ್ದು ನಾಡಿನ ರೈತರು ಕೈಕೊಂಡು ಮಾರುಕಟ್ಟೆ ವ್ಯವಸ್ಥೆ, ಬೆಲೆ ಕುಸಿತ, ವ್ಯವಸಾಯಿಕ ಬೆಳೆ ವಿಮೆ ಮುಂತಾದ ಕಾರಣಗಳ ಪ್ರತಿ ರೈತರು ಸಂಕಷ್ಟಕ್ಕೆ ಗುರಿಯಾಗ್ತಿದ್ದಾರೆ.
ಇರ್ಲಿ, ಕಾಲ್ ಕಟ್ ಮಾಡ್ತೀನಿ. ಎಲ್ಲಾರನ್ನ ತೋರ್ಸು, ಅವ್ರು ಎಲ್ಲರನ್ನ ತೋರ್ಸು.
ದಯವಿಟ್ಟು ಇನ್ನು ಮುಂದೆ ಆಗದೆ ಇರೋ ತರ ನಾವು ನಡ್ಕೋಬೇಕು. ಈ ಮಾತುಗಳನ್ನು ಹೇಳಿ ಮುಗಿಸುತ್ತಾ ನಮ್ಮ ಕೆಆರ್ಎಸ್ ಪಕ್ಷಕ್ಕೆ ಜಯವಾಗಲಿ ಅಂತ ಕೇಳ್ತಾ ಇದ್ದೀನಿ.
ಟಿ ನರಸೀಪುರ ತಾಲೂಕಲ್ಲಿ ಏನೇ ಅನ್ಯಾಯಗಳು ನಡೆದರೂ ಕೂಡ ನಮ್ಮ ತಾಲೂಕು ಅಧ್ಯಕ್ಷರಿದ್ದಾರೆ Shivakumar ಅಂತ, ಅವ್ರಿಗೆ ವಿಚಾರಗಳನ್ನ ಮುಟ್ಟಿಸಿ ಪ್ರಧಾನ ಕಾರ್ಯದರ್ಶಿ ಗುತ್ತಿಗೆಯವರು ಕೂಡ ಇದ್ದಾರೆ. ಯಾವುದೇ ಅಧಿಕಾರಿಗಳು ನಿಮಗೆ ದುಡ್ಡನ್ನ ಕೇಳ್ಬೋದು, ಕೆಲಸ ಮಾಡ್ಕೊಡದೇ ಇರ್ಬೋದು. ನಮ್ಮ ಟಿ ನರಸೀಪುರ ತಾಲೂಕು ಪದಾಧಿಕಾರಿಗಳಿದ್ದಾರೆ, ಅವ್ರಿಗೆ ವಿಚಾರಗಳನ್ನ ಮುಟ್ಟಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಕೆಆರ್ಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದಂತಹ ಸೋಮಸುಂದರ್ ಸರ್ ಅವರು ಒಂದೆರಡು ಮಾತುಗಳಾಡಬೇಕು ಅಂತ ಕೇಳ್ಕೊತೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ಭ್ರಷ್ಟರೇ ಭ್ರಷ್ಟರೇ, ನಾಡ ಪ್ರೇಮಿಗಳೇ, ನಾಡ ಪ್ರೇಮಿಗಳೇ,
ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷದ ಟಿ ನರಸೀಪುರದ ಎಲ್ಲ ಸೈನಿಕರಿಗೆ ನಮಸ್ಕಾರ ಬಂಧುಗಳೇ.
ನಿರ್ಮಿಸೋಣ. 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 ಜೈ. ಜೈ. ಜೈ.
ಟಿ ನರಸೀಪುರದ ಅಣ್ಣ ತಮ್ಮಂದಿರೇ, ತಂದೆ ತಾಯಂದಿರೇ, ಇದುವರೆಗೆ ರಾಜ್ಯದಲ್ಲಿ ಕೆಆರ್ಎಸ್ ಪಕ್ಷ ಯಾವ ರೀತಿಯ ಹೋರಾಟಗಳನ್ನ ನಾವು ಮಾಡ್ತಾ ಇದೆ ಅನ್ನೋದನ್ನ ನೀವೆಲ್ಲ ಗಮನಿಸೇ ಇರ್ತೀರಾ. ಕಾರಣ ಇಷ್ಟೇ, ಇವತ್ತು ಸೋಷಿಯಲ್ ಮೀಡಿಯಾ ನಿಮ್ಮೆಲ್ಲರ ಕೈನಲ್ಲೂ ಕೂಡ ಇರೋ ಕಾರಣದಿಂದಾಗಿ ನಿಮಗೆಲ್ಲ ಮಾಹಿತಿ ಸಿಗ್ತಾ ಇದೆ. ಟಿವಿನಲ್ಲಿ ಕಾಣಿಸಿಲ್ಲ, ನಿಜವಾಗ್ಲೂ ಮಾಧ್ಯಮಗಳಲ್ಲಿ ನಮ್ಮನ್ನ ತೋರಿಸ್ತಾ ಇಲ್ಲ, ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನೆಲ್ಲ ನೀವು ಗಮನಿಸ್ತಾ ಇರ್ತೀರಾ. ನಾವು ಯಾಕೆ ಈ ಕಾರ್ಯಕ್ರಮವನ್ನ ಜನಗಳಿಗೆ ತಲುಪಬೇಕು ಅನ್ನುವಂತಹ ಕಾರಣಕ್ಕಾಗಿ ಮಾಡ್ತಾ ಇದೀವಿ ಅಂದ್ರೆ, ಪ್ರಜಾತಂತ್ರದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು. ಪ್ರಜೆ ಪ್ರಭುವಾಗಿರುವಂತಹ ಸಮಯದಲ್ಲಿ ಆ ಪ್ರಜಾಪ್ರಭುತ್ವವನ್ನ ಉಳಿಸ್ಕೋಬೇಕು ಅನ್ನುವಂತಹ ಕಾರಣಕ್ಕಾಗಿ ಇವತ್ತು ನಾವು ನಿಮ್ಮ ಮುಂದೆ ಬಂದು ವಿಚಾರಗಳನ್ನ ತಿಳಿಸ್ತಾ ಇರುವಂತದ್ದು. ನಾವೆಲ್ಲ ಪ್ರಜಾಪ್ರಭುತ್ವ, ಪ್ರಜೆಗಳು ಆಡಳಿತವನ್ನ ನಡೆಸ್ತಾ ಇದೀವಿ ಅನ್ಕೊಳ್ತಾ ಇದೀವಿ. ಅದು ನಿಜವಾಗ್ಲೂ ಖಂಡಿತವಾಗ್ಲೂ ರಾಜ್ಯದಲ್ಲಿ ಪ್ರಜಾತಂತ್ರದ ನಿಲುವೇ ಕಾಣಿಸ್ತಾ ಇಲ್ಲ. ಯಾವ ಪ್ರಜೆಗೂ ಎಲ್ಲೋದ್ರೂ ಹಕ್ಕೇ ಇಲ್ಲ. ತನ್ನ ಹಕ್ಕನ್ನ ಪಡಿಬೇಕು ಅಂದ್ರೆ ಹಣವನ್ನ ಕೊಡಬೇಕು. ಹಣ ಕೊಟ್ರೆ ಮಾತ್ರ ಆ ಪ್ರಜಾಪ್ರಭುತ್ವದಲ್ಲಿ ಹಕ್ಕುಗಳನ್ನ ದೊರಕಿಸುವಂತಹ ಕೆಲಸವನ್ನ ಮಾಡ್ತಾರೆ. ಅದು ರಾಜಕಾರಣಿಗಳ ಚೇಲಗಳನ್ನ ಇಟ್ಕೊಂಡು ಹೋಗ್ಬೇಕು. ನೀವ ನೇರವಾಗಿ ನೀವು ಹೋದ್ರೆ ನಿಮಗೆ ಹಕ್ಕಿಲ್ಲ. ಆ ರೀತಿಯ ಧೋರಣೆ ಈ ಪ್ರಜಾತಂತ್ರದಲ್ಲಿ ರೂಪುಗೊಂಡಿದೆ. ಆ ರೂಪುಗೊಂಡಿರುವುದನ್ನ ನಾವು ಬದಲಾಯಿಸೇ ತೀರಬೇಕು ಅನ್ನುವಂಥ ಕಾರಣಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ತನ್ನ ಸೈನಿಕರೊಡನೆ ಇವತ್ತು ಬೀದಿಗೆ ಇಳಿದು ಕೆಲಸವನ್ನ ಮಾಡ್ತಾ ಇದೆ. ರಾಜ್ಯದಲ್ಲಿ ಜೆಸಿಬಿ ಪಕ್ಷಗಳು, ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಅನ್ನುವಂತಹ ಪಕ್ಷಗಳು ರಾಜ್ಯವನ್ನ ಇದುವರೆಗೆ ನಡೆಸಿದ್ದು.